ಅಂಗನವಾಡಿಗೆ ಕೊಳೆತು ಗಬ್ಬು ನಾರುವಂತಹ ಮೊಟ್ಟೆಗಳನ್ನ ಪೂರೈಕೆ ಮಾಡ್ತಾ ಇದ್ದಾರೆ. ಮೊಟ್ಟೆ ಒಡೆದ್ರೆ ಹೊರಗಡೆ ಬಿಳುಪು, ಒಳಗೆಲ್ಲ ಕೊಳಕು. ಕೊಳೆತು ಮೊಟ್ಟೆ ತಿಂದ್ರೆ ಮಕ್ಕಳ ಆರೋಗ್ಯಕ್ಕೆ ಕುತ್ತು ಬರುತ್ತೆ. ರಾಜ್ಯ ಸಹಕಾರ ಕ್ರೆಡಿಟ್ ಸೊಸೈಟೀಸ್ ಫೆಡರೇಷನ್ ನಿಂದ ಈ ಮೊಟ್ಟೆ ಪೂರೈಕೆ ಆಗಿದೆ. ಹದಿನೈದು ದಿನಕ್ಕೊಂದ್ಸಲ ಅಂಗನವಾಡಿಗಳಿಗೆ ಮೊಟ್ಟೆ ಸರಬರಾಜಾಗತ್ತೆ. ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ನಮ್ ಜೊತೆ ಫೋನ್ ನಲ್ಲಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ಏನಿದು ಬಡವ್ರ ಮಕ್ಕಳು ಅಂದ್ರೆ ಯಾಕೆ ನಿರ್ಲಕ್ಷ್ಯ?
ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ?
ಬೀದರ್ನಲ್ಲ ಬೀದರ್ನಲ್ಲ ಆಗಿರೋದು ಇದು.
ನಿರ್ಲಕ್ಷ್ಯ ಮಾಡುವಂತ ಪ್ರಶ್ನೆನೇ ಇಲ್ಲ. ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತ ನಾವು ನೋಡ್ತಾ ಇದ್ವಿ.
ಏನ್ ಮೇಡಮ್ ಇದು ದೃಶ್ಯ ನೋಡ್ತಾ ಇದ್ದೀರಿ, ಆ ಮೊಟ್ಟೆ ಒಡೆದ್ರೆ ಅದ್ರೊಳಗೆ ಏನೂ ಇಲ್ಲ, ಕೊಳತು ಹೋಗಿದೆ.
ಹೇಳಿ, ಏನ್ ಏನಾಗಿದೆ
ಮೇಡಮ್? ಆ ಮೊಟ್ಟೆ ಒಡೆದ್ರೆ ಖಾಲಿ ಮೊಟ್ಟೆ, ಅದು ಕೊಳತೋಗಿದೆ, ಒಳಗಡೆ ಫುಲ್ ಕರಿ ಕಟ್ಕೊಂಡಿದೆ. ಇದನ್ನ ಅಂಗನವಾಡಿ ಮಕ್ಳಿಗೆ ತಿನ್ಸಕ್ಕಾಗತ್ತಾ? ಆಮೇಲೆ ಮೊಟ್ಟೆದು ಗುಣಮಟ್ಟ ಪರೀಕ್ಷೆ ಮಾಡ್ತಾರೆ, ನೀರಲ್ಲಿ ಹಾಕಿದ್ರೆ ಅದು ತೇಲಿ ತೇಲತ್ತೆ ಅಂದ್ರೆ ಅದು ಹೋಗಿದೆ ಮೊಟ್ಟೆ ಅಂತ.
ನೋಡಿ. ಇದ್ರಲ್ಲಿ ಈ ವಿಚಾರದಲ್ಲಿ
ಆಲ್ಮೋಸ್ಟ್ ಎಲ್ಲಾ ಮೊಟ್ಟೆ ತೇಲ್ತಿದೆ.
ಹ್ಮ್
ಬೆಳೆಯೋ ಮಕ್ಳಿಗೆ ಇದನ್ನ ತಿನ್ಸಕ್ಕಾಗತ್ತಾ?
ಹ್ಮ್
ಅಧಿಕಾರಿಗಳು ಈ ತರ ಚೆಲ್ಲಾಟ ಆಡ್ತಾರಲ್ಲ, ಅವ್ರ ಮಕ್ಳಿಗೆ ಇದನ್ನ ತಿನ್ನಿಸ್ತಾರ ಅವರು?
ಖಂಡಿತ ಆಗತ್ತೆ, ಖಂಡಿತ ಆಗೋದಿಲ್ಲ. ಎಲ್ಲಿ ಆಗಿದೆ ಘಟನೆ ಅನ್ನೋದನ್ನ ನಾನು ಈಗಲೇ ತತ್ಕ್ಷಣ ನಾನು ರಿಪೋರ್ಟ್ ತರಿಸ್ಕೊಳ್ತೀನಿ.
ಬೀದರಲ್ಲಿ
ಬೀದರ್ನಲ್ಲಿ ಆಗಿದ್ರೆ ನಾನು ತತ್ಕ್ಷಣ ತಗಸ್ ತರಿಸ್ಕೊತೀನಿ.
ಹ್ಮ್
ಇನ್ನೊಂದೇನಾಗಿದೆ ಅಂದ್ರೆ, ಈ ಮೊಟ್ಟೆನ ನಾವು ಆ ಅಂಗನವಾಡಿ ಮತ್ತು ಪಾಲಕರ ಸಮಿತಿಗೆನ ನಾವು ಮೊಟ್ಟೆ ದುಡ್ಡನ್ನ ನಾವು ರಿಲೀಸ್ ಮಾಡ್ತೀವಿ. ಕೆಲವು ಕಡೆ ಸೊಸೈಟಿಯಿಂದ ತಗೊಳ್ತಾರೆ, ಕೆಲವು ಕಡೆಯಿಂದ ಸಂಸ್ಥೆ ಸಂಘ ಸಂಸ್ಥೆಗಳಿಂದ ತಗೊಳ್ತಾರೆ. ಸೊ ಈ ರೀತಿ ಬಿಸಿಲಲ್ಲಿ ಸ್ವಲ್ಪ ಮೊಟ್ಟೆಗಳು ಕೆಡ್ತವೆ ಅನ್ನೋದನ್ನ ಬಿಟ್ರೆ ಪ್ರತಿ ವಾರ ಹೊಸ ಪ್ರತಿ ವಾರ ಫ್ರೆಶ್ ಮೊಟ್ಟೆನ ಸರಬರಾಜು ಮಾಡ್ಬೇಕು ಅನ್ನುವಂತ ಒಂದು ಸರ್ಕ್ಯುಲರ್ ಇದೆ.
ಹ್ಮ್ ಹ್ಮ್ ಹಾ
ಅದರಲ್ಲಿ ಏನಾದ್ರೂ ಲೋಪದೋಷಗಳು ಆಗಿದ್ರೆ ತಪ್ಪಿತಸ್ಥರು ಯಾರೇ ಆಗಿರ್ಲಿ, ಇವತ್ತು ಎಷ್ಟೇ ಮುಲಾಜಿಲ್ದೇನೆ ಅಂಥವ್ರ ಮೇಲೆ ನಾನು ಕ್ರಮ ತಗೊಳ್ತೀನಿ.
ಗೊತ್ತಿರುತ್ತೆ ಮೇಡಮ್, ಅಧಿಕಾರಿಗಳಿಗೂ ಗೊತ್ತಿರುತ್ತೆ ಇದು ಹೋಗಿದೆ ಅಂತ.
ತಾವು ನೋಡಿರ್ಬೋದು.
ಆಮೇಲೆ ಅಂಗನವಾಡಿಗಳಿಗೆ ಆಹಾರ ಪೂರೈಕೆ ಮಾಡ್ತಾರೆ, ಅದ್ರ ಗುಣಮಟ್ಟ ನೋಡಿದ್ರು ಆ ಮಕ್ಳಿಗೆ ತಿನ್ಸೋದಲ್ಲ, ಹಂಗಿರುತ್ತೆ. ಮೊಟ್ಟೆ ಕೊಡ್ತಾರೆ, ಎದೆ ತಟ್ಟೆ ಹೇಳ್ಕೊತಾರೆ ಸರಬರಾಜು ಮಾಡ್ಬಿಟ್ಟಿದೀವಿ ಅಂತ. ಆದ್ರೆ ಇಲ್ಲಿ ನೋಡಿದ್ರೆ ಅದನ್ನ ತಿನ್ನೋ ಹಾಗಿಲ್ಲ ಮಕ್ಕಳು. ನಿಮ್ ಗಮನಕ್ಕೆ ಇದು ಬಂದಿರ್ಲಿಲ್ವಾ?
ಆ ರೀತಿ ನೀವು ಈಗ ಹೇಳ್ತಾ ಇದ್ದೀರಾ, ನನ್ ಗಮನ ನೀವು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ.
ಬಹಳಷ್ಟು ಕಡೆ ನಡೆಯುತ್ತೆ ಮೇಡಮ್ ಇದು.
ಈಗ್ಲೇನೆ ಬೀದರ್ ಡಿ ಡಿ ಅವ್ರ ಹತ್ರ ಮಾತಾಡಿ ಅದೇನಿದೆಯೋ ನಾನು ಸರಿಪಡಿಸ್ತೀನಿ.
ಹ್ಮ್ ಹ್ಮ್
ಬಟ್ ಒಂದ್ ವಿಚಾರ ತಮ್ಮ ಮುಖಾಂತರ ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಅಂಗನವಾಡಿಯ ಮಕ್ಕಳು ಯಾರು ಅಂತಂದ್ರೆ ಅವ್ರು ನಮ್ಮ ಮಕ್ಕಳು. ಏನು ದೊಡ್ಡ ಶ್ರೀಮಂತರ ಮಕ್ಕಳೇನು ಹೋಗೋದಿಲ್ಲ ಅಲ್ಲಿ, ದೊಡ್ಡ ದೊಡ್ಡವರ ಮಕ್ಕಳೇನು ಹೋಗೋದಿಲ್ಲ ಅಲ್ಲಿ. ಹೋಗೋರು ಬಡವರ ಮಕ್ಕಳು. ಬಡವರ ಮಕ್ಕಳಿಗೋಸ್ಕರನೇ ಪೌಷ್ಟಿಕ ಆಹಾರ ಜೊತೆಯಲ್ಲಿ ಒಳ್ಳೆ ಗುಣಮಟ್ಟದ ಶಿಕ್ಷಣ ಅನ್ನೋದೇ ಸರ್ಕಾರದ ಮುಖ್ಯ ಉದ್ದೇಶ. ಇದ್ರಲ್ಲಿ ನೋ ಕಾಂಪ್ರಮೈಸ್. ಯಾರೇ ತಪ್ಪಿತಸ್ಥರಿರ್ಲಿ, ತಾವೀಗ ನೋಡಿರ್ಬೋದು ಈ ರೀತಿ ಒಂದು ಮೂರ್ನಾಲ್ಕು ಕಡೆ ತಾವು ಹಾವೇರಿಯಲ್ಲಿ ಮೊಟ್ಟೆ ಇದನ್ನ ಮಾಡಿದ ತಕ್ಷಣ ಅಲ್ಲಿ ಅಧಿಕಾರಿಗಳ ಮೇಲೆ ನಾನು ಕ್ರಮವನ್ನ ತೆಗೆದುಕೊಂಡು ಈಗ ಅಲ್ಲಿ ಎಲ್ಲ ಸರಿಯಾಗಿದೆ. ಗದಗ್ನಲ್ಲಿ ಒಂದು ಪ್ರಕರಣ ಆಯ್ತು, ತಾವು ಅದ್ರ ಮೇಲೆ ಬೆಳಕನ್ನ ಚೆಲ್ಲಿದ್ರಿ, ಅಲ್ಲಿ ಕೂಡ ಎಲ್ಲ ಈಗ ಸರಿಯಾಗಿ ನಡೀತಾ ಇದೆ. ಅಲ್ಲಿ ಇಲ್ಲಿ ಒಂದು ಆದ್ರೂ ಕೂಡ ಅದು ಆಗ ಕೂಡ್ದು ಅನ್ನೋದೇ ನಮ್ಮೆಲ್ಲರ ಒಂದು ಆಸೆ.
ಹೌದು ಹೌದು. ಈಗ ಬೀದರ್ ಜಿಲ್ಲೆಯಲ್ಲಿ ಇದಾಗಿರೋದು, ಅಲ್ಲಿ ಕ್ರಮ ತಗೊಳ್ಳೋದ್ರ ಜೊತೆಗೆ ಮೇಡಮ್ ಬೇರೆ ಬೇರೆ ಕಡೆನೂ ಎಲ್ಲೆಲ್ಲಿ ಈ ತರ ಸಮಸ್ಯೆ ಆಗ್ತಾ ಇದೆ, ಅಧಿಕಾರಿಗಳ ಅದ್ರ ಬಗ್ಗೆ ಗಮನ ಕೊಡೋದಕ್ಕೆ ಒಂಚೂರು ಸೂಚನೆ ಕೊಟ್ರೆ ಒಳ್ಳೇದು ಅನ್ಸುತ್ತೆ.
ಬೀದರ್ ಬ ಪ್ರಕರಣದ ಬಗ್ಗೆ ಬೆಳಕನ್ನ ಹೇಳಿ
ಯಾಕಂದ್ರೆ ಎಲ್ಲವೂ ಎಲ್ಲರ ಗಮನಕ್ಕೂ ಬರಲ್ಲ, ಕೆಲವೊಂದ್ಸಲ ಅದು ಹೊರಗಡೆನೂ ಬರಲ್ಲ.
ಖಂಡಿತವಾಗ್ಲು, ಯಾಕಂದ್ರೆ
ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಆಹಾರ ಎಲ್ಲವೂ ಅಗತ್ಯ ಇದೆ.
ಖಂಡಿತವಾಗ್ಲೂ ನಾನು ಇದ್ರ ಬಗ್ಗೆ ನಾನು ಗಮನ ಹರಿಸ್ತೀನಂತೆ. ಇಲ್ಲಿವರೆಗೂ ನೋಡ್ಕೊಂಡು ಬಂದಿದ್ದೀನಿ, ಇನ್ ಮುಂದೆ ಈ ರೀತಿ ಆಗದ ಹಾಗೆ ನಾನು ಗಮನ ಹರಿಸ್ತೀನಿ.
ಹೌದು, ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗಬೇಕು ಅಂತ ಸರ್ಕಾರ ಯೋಜನೆ ಮಾಡುತ್ತೆ, ಬಟ್ ಅದು ಕರೆಕ್ಟಾಗಿ ತಲುಪ್ತಾ ಇದೆಯಾ ಅಂತ ನೋಡಿದ್ರೆ ಹ್ಮ್ ಬಹಳ ಕಷ್ಟ ಅದು.
ನಾನು ಮಾತಾಡ್ತೀನಿ, ಅವ್ರನ್ನೆಲ್ಲ ಕರೆಸಿ ನಾನು ಮಾತಾಡ್ತೀನಿ, ಈ ರೀತಿ ಆಗದ ಹಾಗೆ ನೋಡ್ಕೊಳ್ತೀನಿ. ಮತ್ತೆ ಆ ರೀತಿ ಏನಾದ್ರೂ ಯಾರಾದ್ರೂ ತಪ್ಪ ತಪ್ಪಿತಸ್ಥಿದ್ರೆ ಅವ್ರ ಮೇಲೆ ಕಠಿಣ ಶಿಕ್ಷೆಯನ್ನು ತೆಗೆದುಕೊಳ್ತೀನಿ.
ಓಕೆ, ಅಂದ್ರೆ ಈಗ ಬೀದರ್ ಬಿಟ್ಟು ಬೇರೆ ಕಡೆನೂ ಎಲ್ಲೆಲ್ಲಿ ಆಗ್ತಿದೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ತಗೋತೀರಿ ಹಾಗಾದ್ರೆ?
ಖಂಡಿತವಾಗ್ಲೂ ಇನ್ಫಾರ್ಮೇಶನ್ ಇದೆ. ಇನ್ಮೇಲೆ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ನಾವು ಅದ್ರ ಬಗ್ಗೆ ಕಾಳಜಿಯನ್ನ ಬಯಸ್ತೀವಿ.
ಯೂಶಲಿ ಏನಾಗುತ್ತೆ ಅಂದ್ರೆ ಇದ್ರ ಬಗ್ಗೆ ಈಗ ಅಂಗನವಾಡಿ ಟೀಚರ್ಸ್ಗಳು ಅಧಿಕಾರಿಗಳ ಗಮನಕ್ಕೆ ತಂದ್ರು ಅವರು ನಿರ್ಲಕ್ಷ್ಯ ಮಾಡ್ಬಿಡ್ತಾರೆ, ಅಯ್ಯೋ ಸಿಕ್ಕಿದ್ದೇ ಇದು, ಕೊಡ್ತಾ ಇರೋದೇ ಇದು ನೋಡಿ ಅಂತ. ಇದಾಗಬಾರ್ದು ಮೇಡಮ್.
ಆ ರೀತಿ ನಿರ್ಲಕ್ಷ್ಯ ಮಾಡುವಂತ ಪ್ರಮೇಯನೇ ಬರೋದಿಲ್ಲ ಇದ್ರಲ್ಲಿ ಮೇಡಮ್.
ಆಮೇಲೆ ಎಲ್ಲದೂ ಮೀಡಿಯಾದಲ್ಲಿ ಬರಬೇಕು, ಮಾಧ್ಯಮದಲ್ಲಿ ಸುದ್ದಿ ಆದ್ಮೇಲೆ ನಾನು ಅದ್ರ ಬಗ್ಗೆ ಕ್ರಮ ತಗೋತೀನಿ ಅಥವಾ ಅಧಿಕಾರಿಗಳು ಆಗ್ಲೇ ಅವ್ರಿಗೆ ಬೆಚ್ಚಗಾಗತ್ತೆ ಅಂತ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಅವರಿಗೆ ಅವ್ರದ್ದೇ ಆದ ಜವಾಬ್ದಾರಿ ಇರುತ್ತಲ್ಲ.
ಎಪ್ಪತ್ ಸಾವಿರ ಎಪ್ಪತ್ ಸಾವಿರ ಅಂಗನವಾಡಿಗಳಿದಾವೆ.
ಹ್ಮ್ ಹ್ಮ್
ತಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ರಾಜ್ಯದಲ್ಲಿ ಎಪ್ಪತ್ತು ಸಾವಿರ ಅಂಗನವಾಡಿಗಳಿದಾವೆ. ನಲವತ್ತೈದು ಲಕ್ಷ ಮಕ್ಕಳು ಅಂಗನವಾಡಿಗೆ ಬರ್ತಾರೆ. ಈ ನಲವತ್ತೈದು ಲಕ್ಷದಲ್ಲಿ ಎಪ್ಪತ್ ಸಾವಿರ ಅಂಗನವಾಡಿಯಲ್ಲಿ ಒಂದು ಕಡೆ ಆದ್ರೆ ಇಡೀ ಅಂಗನವಾಡಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ ತಾವು ಅನ್ಕೊಳ್ಬೇಡಿ, ನಾವು ಅನ್ಕೊಳ್ಬಾರ್ದು, ಸಮಾಜನೂ ಆ ರೀತಿ ಬಯಸ್ಬಾರ್ದು.
ಹೌದು, ಅಧಿಕಾರಿಗಳ ಜವಾಬ್ದಾರಿ ಆಗುತ್ತೆ ಮೇಡಮ್ ಇದು. ಹೌದು, ಬಟ್ ಮಾ
ಯಾರೇ ಪಾಲಕರು ಇವತ್ತು ನೇರವಾಗಿ ನನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಈ ರೀತಿ ಆಗಿದೆ ಅಂತಂದ್ರೆ ಅದಕ್ಕೆ ನಾನು ಸ್ಪಂದನೆಯನ್ನು ಕೊಟ್ಟಿದ್ದೆ.
ಕಾಮನ್ ಪೀಪಲ್ಗೆ ಹೆಂಗಾಗತ್ತೆ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರನ್ನ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಕ್ಕಾಗಲ್ಲ.
ಮೊನ್ನೆ ಚಾಮರಾಜನಗರ ಜಿಲ್ಲೆಯಲ್ಲಿ ಯಾರೋ ಒಬ್ಬ ಪಾಲಕರು ನನಗೆ ಫೋನ್ ಮಾಡಿದ್ದಕ್ಕೆ ನಾನು ಅದಕ್ಕೆ ಇಮಿಡಿಯೇಟ್ ಆಗಿ ತ್ವರಿತವಾಗಿ ನನ್ ನನ್ನ ಆಕ್ಸಿಡೆಂಟ್ ಆಗಿ ಮನೇಲಿ ಇದ್ರೂ ಕೂಡ ತ್ವರಿತವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದೀನಿ.
ಅದು ನಿಜ, ಅದು ನಿಜ.
ಸೊ ಹೇಳೋ ತಾತ್ಪರ್ಯ ಇಷ್ಟೇ, ನಲವತ್ತೈದು ಲಕ್ಷ ಮಕ್ಕಳ ಒಂದು ಆರೋಗ್ಯ ಅದರ ಜವಾಬ್ದಾರಿಯನ್ನು ಹೊತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಒಂದು ಎರಡು ಕಡೆ ಆದ್ರೆ ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋದೇ ನನ್ನ ಒಂದು ರಿಕ್ವೆಸ್ಟ್.
ಅಲ್ಲ ಅಲ್ಲ, ಇದು ನೇರವಾಗಿ ನಿಮ್ಮನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಗಮನಕ್ಕೆ ಬಂದ ತಕ್ಷಣ ನಾನು ಆಕ್ಷನ್ ತಗೊಂಡಿದ್ದೀನಿ, ಇದಕ್ಕೂ ತಗೋತೀನಿ ಅಂತ ಹೇಳ್ತಾ ಇದ್ದೀರಿ. ಬಟ್ ಸಂಬಂಧಪಟ್ಟ ಅಧಿಕಾರಿಗಳ ಜವಾಬ್ದಾರಿ ಆಗಿರುತ್ತೆ, ಅವ್ರು ಯಾಕೆ ಜವಾಬ್ದಾರಿ ಫುಲ್ಫಿಲ್ ಮಾಡ್ತಿಲ್ಲ? ನೀವು ಹೇಳ್ದಂಗೆ ಎಪ್ಪತ್ತು ಸಾವಿರ ಅಂಗನವಾಡಿ ಇದೆ, ಲಕ್ಷಾಂತರ ಮಕ್ಕಳು ಓದ್ತಾ ಇದ್ದಾರೆ ಅಲ್ಲಿ, ಎಲ್ಲರದು ಜವಾಬ್ದಾರಿ ತಗೋಬೇಕು. ಬಟ್ ಅಧಿಕಾರಿಗಳಿಗೆ ಜವಾಬ್ದಾರಿ ಇರಬೇಕು, ಅವ್ರ ವ್ಯಾಪ್ತಿಗೆ ಬಂದಿರುತ್ತೆ ಒಂದಷ್ಟು ಅಂಗನವಾಡಿ, ಒಂದಷ್ಟು ಮಕ್ಕಳು.
ಖಂಡಿತವಾಗಿ ಖಂಡಿತವಾಗ್ಲೂ ನಾನು ಮಾತಾಡ್ತೀನಿ.
Yes yes madam, ಆದಷ್ಟು ಬೇಗ ಇದ್ರ ಬಗ್ಗೆ ಆಕ್ಷನ್ ಆಗಲಿ.
Thank you.
ಇನ್ನು ಬೇರೆ ಬೇರೆ ಕಡೆನೂ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದು ಸಾಲ್ವ್ ಆಗಲಿ.
ಖಂಡಿತವಾಗ್ಲು ಖಂಡಿತವಾಗ್ಲೂ. ಆಮೇಲೆ ಬಿಸಿಲು ಟೈಮ್ ಇದೆ, ಈ ಬಿಸಿಲುಗಾಲಲ್ಲಿ ಸ್ವಲ್ಪ ಎಗ್ಗಳು ಕೆಡ್ತವೆ, ತಮಗೂ ಗೊತ್ತು. ಬೀದರು, ಗುಲ್ಬರ್ಗ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ತಮಗೆ ಗೊತ್ತು ಯಾವ ರೀತಿ ವಾತಾವರಣ ಇರುತ್ತೆ ಅಂತ ಹೇಳಿ.
ಆಗೊಂಚೂರು ಸ್ಪೆಷಲ್ ಕೇರ್ ತಗೋಬೇಕಾಗತ್ತೆ.
ಆದ್ರೂ ಕೂಡ ಕೆಡೋದ್ಕಿನ್ನ ಫ್ರೆಶ್ ಎಗ್ಗಳೇ ನಮ್ಗೆ ಪ್ರತಿ ವಾರ ಮಕ್ಕಳಿಗೆ ಬೇಕು.
I know I know
ಯಾಕಂದ್ರೆ ಮಕ್ಕಳ ಭವಿಷ್ಯ, ಅವ್ರ ಆರೋಗ್ಯದ ಒಂದು ಪ್ರಶ್ನೆ ಆದಂತ ಸಂದರ್ಭದಲ್ಲಿ ಪ್ರತಿ ವಾರ ಎಗ್ ಸಪ್ಲೈ ಆಗ್ಬೇಕು. ನಾನು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತೀನಿ.
ಅದು ಹೆಂಗಾಗ್ಬಿಡುತ್ತೆ ಅಂದ್ರೆ ಮೇಡಮ್, ಪೋಷಕರಿಗೆ ಹೆಂಗ್ ಅನ್ಸುತ್ತೆ ಅಂದ್ರೆ, ಅಯ್ಯೋ ಬಡವ್ರ ಮಕ್ಕಳು ಅದಕ್ಕೆ ಕಾಳಜಿ ಇಲ್ಲ ಇವರಿಗೆ, ಅದಕ್ಕೆ ಹೆಂಗ್ ಬೇಕೋ ಹಂಗೆ ಧಾನ್ಯ ಪೂರೈಕೆ ಮಾಡೋವಾಗ್ಲೂ ಅಷ್ಟೇ, ಮೊಟ್ಟೆಗಳು ಕೊಡೋವಾಗ್ಲೂ ಅಷ್ಟೇ, ಇದೇ ತರ ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋದು ಬಂದ್ಬಿಡುತ್ತೆ ಮನಸ್ಥಿತಿ.
Thank you. ಖಂಡಿತವಾಗ್ಲೂ ಇಲ್ಲ, ಬಡವರು ಶ್ರೀಮಂತರು ಅನ್ನುವಂಥ ಭೇದನೇ ಇಲ್ಲ. ಅದ್ರಲ್ಲೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ, ನಮ್ಮ ಸರ್ಕಾರ ಬಡವರ ಪರವಾದಂತ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಸಂದರ್ಭದಲ್ಲಿ ಈ ರೀತಿ ಆಗದ ಹಾಗೆ ನಾನು ಕ್ರಮ ತಗೊಳ್ತೀನಿ.
Okay, ಆದಷ್ಟು ಬೇಗ ಏನ್ ಕ್ರಮ ತಗೊಂಡ್ರಿ ಅನ್ನೋದು ಕೂಡ ಬರ್ಲಿ ಹೊರಗಡೆ.
Thank you.
Thank you so much Lakshmi Hebbalkar ಅವರೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.